ನನಗರ ಸಾಕು ಸಾಕಾಯ್ತು ನೋಡು. ಓಯವ್ವ, ಯಾಕಾರ ಹೋಗಿದ್ನೆ ಅನ್ಸ್ಬಿಡ್ತು. ಅಲ್ಲ, ಮನೆ ತನಕ ಹೋದ್ರ ಬಂದು ಒಂದಿಟ್ಟು ಮಾತಾಡ್ಸ್ಲಿಲ್ಲ. ಹಾಂ, ಈಕಿ ಎಟ್ಟರ ಸೊಕ್ಕಿದ್ದಿರ್ಬೇಕು ಈಕಿಗೆ ಬರ್ಲಕ್ಕಿ. ಆಕೆ ನಿನ್ನ ಸೇರಿಸ್ಕೊಳ್ಳೋದೇ ಇಲ್ಲ ನಮ್ಮ ಮನೆಗೆ ಹಟ್ಟ ಮತ್ತ. ಇರಪ್ಪ ಇರಪ್ಪ, ಅದೇನ ಮನ್ಯಾಗ? ಹ್ಞೂ, ಎಲ್ಲಿರ್ತಾನವ? ಕುಡಿಲಕ್ಕೆ ಹೋಗಿರ್ಬೇಕು ಅಂತ ಮುಂಜಾನೆ ಮುಂಜಾನೆ ಎದ್ದು ಕೇಸಿಂದ್ರ ಹೊಂಟು ಬಿಡ್ತಾನ. ಮುಂಜಾನೆ ಎಳತ್ಲಕ್ಕೆ ಮುಂಜಾನೆ ನೀರು ಕುಡಿತಾನ ಇಲ್ಲ ಗೊತ್ತಿಲ್ಲ, ಸರಿ ಮಾತ್ರ ಕುಡಿತಾನ ನೋಡು. ನೀನು ಸಾಕಾಗಿಂದು ಓ ಇವ ಹೆಂಗಾರ ಹುಟ್ಟಿದ್ನೆ ನನ್ನ ಹೊಟ್ಯಾಗ. ಹಾಂ, ಆ ಡುಮ್ಮಿನ ಮದುವೆ ಹಾಕೇಸಿಂದ್ರ ತನ್ನ ಜೀವನ ಹಾಳು ಮಾಡ್ಕೊಳ್ಳೋದಲ್ಲ, ನಮ್ಮ ನೆಮ್ಮದಿನೂ ಹಾಳು ಮಾಡಿಬಿಟ್ಟ. ಬೇಡಲ್ಲ ಬೇಡಲ್ಲ ಅಂತ ಅಂದೆ ಅವಾಗ ಮದುವೆ ಮಾಡ್ಕೊಳ್ಳೋಗ. ಎಲ್ಲಿ ಕೇಳ್ತಾನೆ ನನ್ನ ಮಾತು? ಕುಣಿದು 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 ಮಾಡ್ಕೊಂಡ. ಆಕಿನೂ ಏನದಂದ್ರೆ ಕುಣ್ಕೋತ ಕುಣ್ಕೋತ ಹೋಗಿ ತವ್ರ ಮನೆ ಕೂತ್ ಬಿಟ್ಲು. ಮನೆ ತನಕ ಹೋಗಿ ಕರೆದ್ರ ಬರಕ ತಯಾರಿಲ್ಲ. ಎಟ್ಟಿದ್ದಿರ್ಬೇಕು ಮತ್ತೆ ಸೊಕ್ಕಕಿಗೆ. ಓ ಸಪ್ಪ ಯಪ್ಪ, ನನಗರ ಸಾಕು ಸಾಕಾಯ್ತು. ಓಯ್ ತಾಯಿ, ಈ ಬಿಸಿಲಾಗ ಏನು ಹೋಗಿ ಬರೋದು ಏನು ಕತ್ತಿ. ಹ್ಞೂ, ಈಕೆಯರ ಎಲ್ಲಿ ಹೋಗಳ? ಇವ ಇರವ ಇರವ, ಅದೇನ ಮನ್ಯಾಗ ಒಂದು ಗ್ಲಾಸ್ ನೀರು ತಗೊಂಬರ ನೀನು ಒಯ್ದು. ಬಿಸಿಲಂದ್ರೆ ಬಿಸಿಲೈತಿ ಹೊರಗೆ. ಅಲ್ಲಿ ತಾನ ಹೋಗಿ ಬರೋದ್ರಾಗ ಸಾಕಾಗಿ ಹೋಯ್ತು. ಅದ್ರಾಗ ಈ ಫ್ರೀ ಬಸ್ ಮಾಡ್ಕಿಸಿಂದ್ರ ಬಸ್ನಾಗ ಜಾಗ ಸಹಿತ ಇರಂಗಿಲ್ಲ ಕುಂದ್ರಲಕ್ಕ. ನಿಂತು ಹೋಗಿ ನಿಂತು ಬರೋದ್ರಾಗ ಹೈರಾಣ ಅಂದ್ರೆ ಹೈರಾಣ ಆಯ್ತು ನೋಡುವ ಇವ. ಸಾಕಾಯ್ತು ಇವ. ಅಯ್ಯ, ಹೋಗ್ ಬಂದ ಇವ, ಇಷ್ಟು ಜಲ್ದಿ ಹೋಗ್ ಬಂದೆ? ಮತ್ತೆ ಎಲ್ಲಕ್ಕಿ ಬರ್ಲಿಲ್ಲ ನಿನ್ ಸೊಸಿ? ಅಯ್ಯ, ಅದ್ರ ಮಣ್ಣಾಗಿಡ್ಲಿ. ಅಲ್ಲ, ಮನೆ ತನಕ ಹೋಗಿ ನಾನೇನ ಒಂದಿಟ್ಟು ಮಾತ್ರ ಆಡಿಸ್ಬೇಕಿಲ್ಲ, ಮಾತಾಡ್ಸಕ ತಯಾರಿಲ್ಲ. ಅವ್ರ ಮನೆಯವ್ರು ರೊಸ್ಸ ಮಂದಿ ಮಾತಾಡ್ಸ್ ಮಾತಾಡ್ಸ್ ಅಂತಾರ, ನಾ ಯಾಕತ್ತ ಮತ್ತೆ ಎಟ್ಟರ ಸೊಕ್ಕಿದ್ದಿರ್ಬೇಕಾಕಿಗೆ. ಹೌದಾ, ನಿನಗೆ ಹಂಗ ಮಾಡಿಲ್ಲ? ಆತು, ನಾ ಹೇಳಿನಿಲ್ಲ ನಿನಗೆ ಹೋಗುವಾಗ ಹೋಗ್ಬೇಡ ಹೋಗ್ಬೇಡ ತಂದೆ, ಕೇಳ್ತಾನೆ ನನ್ನ ಮಾತು. ಹಾ, ಕುಣ್ಕೋತ್ ಕುಣ್ಕೋತ್ ಹೋದಿ. ಮಗನ್ ಸಲುವಾಗಿ ಹೋಗ್ತೀನಿವಾ ಮಗನ್ ಸಲುವಾಗಿ ಹೋಗ್ತೀನಿವಾ ಅಂತ ಹೇಳ್ಕಿಸಿಂದ್ರ ಚಲೋನ ಮಾಡ್ಯಾಳ ತಗೋ. ಮತ್ತಕ್ಕಿ ಆಕಿನ ಗುಣ ಗೊತ್ತಿದ್ದು ಗೊತ್ತಿದ್ದು ಯಾಕೆ ಹೋಗಕ್ ಹೋಗಿದ್ ನೀನು? ಯವ್ವ, ಏನ್ ಮಾಡ್ಲಾ ಯವ್ವ ತಾಯಿ, ಈ ನನ್ನ ಹಾಟಿನ ಸಲುವಾಗಿ ಹೋಗಿನ ಮತ್ತ. ಅಲ್ಲ, ಕುಡಿದು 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 ಎಲ್ಲಿ ಬೇಕಲ್ಲಿ ಎಲ್ಲಿ ಬೇಕಲ್ಲಿ ಬೀಳ್ತಾನ. ಹೋಗಿಸಿಂದ್ರ ಯಾರು ಕರ್ಕೊಂಡ್ ಬರೋರು ಅವನಿಗೆ? ಹಾ, ಅದಕ್ಕೆ ಹೇಳ್ತಾರೆ ಇದ್ರ ನೆಟ್ಟಿಗಿರ್ತಾನೇನಂತೇಳಿ ನಾ ಹೋದ್ರ ಆಕಿ ನನಗ ಹೆಂಗ್ ಬೇಕಂಗ್ ಮಾತಾಡ್ತಾಳ ಮತ್ತ. ಅವ್ರ ಮನೆಯವ್ರು ಹಂಗಾರವ. ಅಲ್ಲ, ಮಗಳ ಜೀವನ ಹಾಳಾಕೈತಿ, ಒಂದಿಟ್ಟು ಬುದ್ಧಿ ಹೇಳಿ ಕಳಿಸ್ಬೇಕನ್ನೋದಿಲ್ಲ. ಗಂಡ ಕುಡಿತಾನಂತ ಆಕಿ ಹೋಗಲ್ಲ ಅಂದ್ಲತ್ತ, ಅವ್ರು ಬ್ಯಾಡ್ ಬಿಡು ಅಂದ್ರ. ನಾ ಏನ್ ಮಾಡ್ಲಿ? ಏನಾರ ಮಾಡ್ಕೊ ಹೋಗೋ ಕಡೆತೆ ಬಂದು ಬಿಟ್ಟ ಕಡೆ. ನಾ ಏನ್ ಮಾಡ್ಲಿ? ಎಟ್ಟತ್ತೇಳಿ ಸಂಭಾಳಿಸ್ಲಿ ನಾನು? ಅಯ್ಯ, ಬೇಷ್ ಮಾಡಿ ತಗೋ. ಆಕೆ ಏನ್ ಬಂದು ಏನ್ ಮಾಡೋದಿಲ್ಲ ಅನ್ನೋದು ಅಟ್ಟಾಗೈತಿ. ಆಕೆ ಬಂದು ಏನ್ ಸುದ್ದಿ ಮಾಡ್ತಾಳೇನು? ಮತ್ತೆ ಕುಡಿಲಕ ಶುರು ಮಾಡ್ತಾನಿವ. ಹಾ, ಆಕೆ ಇದ್ರು ಕುಡಿತಾನ, ಇಲ್ಲಾಂದ್ರೆ ಕುಡಿತಾನ. ಹಾಳಾಗಿ ಹೋಲ್ ತಗೋ, ಅಲ್ಲೇ ಇರ್ಲಕ್ಕ ತವ್ರ ಮನೆಗೆ. ಎರಡು ದಿನ ಇರ್ತಾ ಇರ್ಲಕ್ಕ ನೋಡಮಂತ ನಾವು. ಹೌದು ಬಾಯವ, ಏನೇ ಯಾಕೆ ಮಾಡ್ಕೊಳಕ್ ನನಗರ ಸಾಕಾಗ್ಯದ ಬಾಯವ. ಇವನ ಕಾಲಾಗ ಸಾಕಾಗ್ಯದ, ಆಕಿನ ಕಾಲಾಗೂ ಸಾಕಾಗ್ಯದ. ಎಲ್ಲರೂ ಹೋಗ್ಬಿಡ್ಬೇಕು ಅನ್ಸದ್ ನನಗರ. ಏನ್ ಮಾಡ್ಲಕ್ಕರಿ ಮತ್ತೆ? ಅಂದಂಗ ಎಲ್ಲಿ ಮೊಮ್ಮಗ ಬರ್ಲಿಲ್ಲ ಮತ್ತೆ ಅವನಿಗಾರ ಕರ್ಕೊಂಡ್ ಬರ್ಬೇಕಾಯ್ತು ಮತ್ತೆ. ಅಯ್ಯ ಶಟಿಲಿ, ಮೊಮ್ಮಗ ತೋರಿಸ್ಲಿಲ್ಲ ಆಕಿ. ಎಲ್ಲ ಹೋಗ ಎಲ್ಲ ಹೋಗೋಣ ಅಂತ ಅಂದ್ಬಿಟ್ಲು. ಮತ್ತೆ ನಾ ಏನ್ ಮಾಡ್ಲಿ ಅಲ್ಲಿ ಕೂತ್ಕೇಸಿಂದ್ರ? ಅದಕ್ಕೆ ಬಂದೆ ಬಾಯವ. ಹೌದನ? ಆತು, ಮತ್ತೆ ಈಗ ಏನ್ ಮಾಡಕ್ಕೆ ಮತ್ತೆ? ಅಣ್ಣ ಬಂದು ಕೇಳಿದ್ನಂದ್ರೆ ಏನ್ ಮಾಡ್ತೀರಿ? ನಾ ಏನ್ ಹೇಳವ, ನಾ ಹೇಳ್ತೀನಿ ಹೋಗಿನಪ್ಪ. ನಾ ಏನು ಅಕ್ಕಿ ಬರ್ಲಿಲ್ಲ ಅಂದ್ರೆ ನಾ ಏನು ಮಾಡ್ಲಿ? ಹೋಗಿ ಕರ್ಕೊಂಬ, ನಿನಗೆ ಬೇಕಂದ್ರೆ ಹೆಂಡತಿ ಬೇಕಂದ್ರೆ ಹೋಗಿ ಕರ್ಕೊಂಬ, ಓಲ್ಲಂದ್ರೆ ಬಿಟ್ಕೋ ಅಂತ ಹೇಳ್ತೀನಿ. ನಾ ಎಲ್ಲಿ ಇವ್ರಿಬ್ರು ನಡ್ಬರ್ಕ ಸಾಯಿಲ್ಲ ಇವ ತಾಯಿ. ಅವ್ರು ನೋಡಿದ್ರೆ ಹಂಗೆ ಮಾತಾಡ್ತಾರ, ಇವ ನೋಡಿದ್ರೆ ಕುಡಿಯೋದು ಬಿಡಂಗಿಲ್ಲ. ನಾ ಏನು ಮಾಡ್ಲಿ? ಆತೋ, ಏನಾರ ಮಾಡ್ಬ, ನನಗರ ಸಾಕಾಗ್ಯದವ ತಾಯಿ. ಹ್ಞೂ, ನಾ ಏನ ಅಂತಾರಲ್ಲ, ಗಂಡನ ಮನ್ಯಾಗ ಬ್ಯಾಸತ್ತಿಗೆ ಇಲ್ಲಿ ಬಂದ್ರೆ ಇಲ್ಲೂ ನಾನು ಅಡುಗೆ ಮಾಡ್ಕೊಂಡು ತಿನ್ನೋದು ಬಂದೈತಿ. ಇನ್ನೊಂದು ಎಂತ ಕರ್ಮಿತಿರ್ಬೇಕಾ ಯವ್ವ? ಅಯ್ಯ, ನೋಡೋಣ ತಡಿ, ನೋಡ ಮತ್ತೆ ಹೋಗಿ ಅಂದು ಬಂದೀನಿ. ಮತ್ತೆ ಬರ್ತಾಳ ಏನು ಮಾಡ್ತಾಳ ಗೊತ್ತಾಕೈತಿ. ಮತ್ತೆ ಮತ್ತೆ ಇವ ಬರ್ಲಿ, ಬಂದನಂದ್ರ ಇವನಿಗೆ ಜಾಡಿಸ್ತೀನಿ ಚಂದಾಗೆ. ಹಾಂ, ಕುಡಿಯೋದು ಗಿಡೋದು ಬಿಟ್ಟು ಕೇಸಿಂದ್ರ ಸೀದಾ ಹೆಂಡತಿ ಕರ್ಕೊಂಬಂದು ಇರುವಪ್ಪ, ಇಲ್ಲಂದ್ರ ನಾ ಹೊಕ್ಕಿ ನೋಡತ್ ಹೇಳ್ತೀನಿ. ಮತ್ತು ಆಮೇಲೆ ಹೋಗ್ಬಿಡಮ್ಮ ಕಡಿ. ಹ್ಞೂ, ಅಲ್ಲ ನಿನ್ನ ಗಂಡನ ಮನೆಗೆ ಬರ್ತೀನಿ ಅಂತ ಅಲ್ಲೇ ಇದ್ದು ಬಿಡಮ್ಮ ಕಡಿ ನಾವ.
ಏವ ನೀಲ್ ಕರ್ಕೊಂಡಲ್ಲ ಯವ್ವ ತಾಯಿ, ನಾನ ಬ್ಯಾಸತ್ತಿಲ್ ಬಂದೀನಿ, ಮತ್ತೆ ನಿನಗೆ ಕರ್ಕೊಂಡು ಹೋಗಿ ಉಲ್ಟಾ ಗಂಡ ಅಡಿಗೆ ಮಾಡಕತ್ತಲ್ಲ, ನಿನಗೂ ಮಾಡಕ್ಬೇಕನ ಹೋಗತ್ತ. ಅಯ್ಯವ್ವ ಬ್ಯಾಡ ಬಿಡು ಯವ್ವ ತಾಯಿ. ಹ್ಞೂ ನೀ ಏನಂತ ನನ್ನ ಸಲುವಾಗಿ ಮಗಗೆ ಬಿಟ್ಕೆ ಬಂದ್ ಕಿಸಿಂದ್ರ ಆಮೇಲೆ ಎಲ್ಲಿ ಊರ್ ಮಂದಿ ಕೈಲಿ ಅನ್ಸ್ಕೊತ ಯವ್ವ, ಮಗನಿಗೆ ಬಿಟ್ಟು ಮಗಳ ಮನೆಗೆ ಹೋಗಾಡು, ಮಗಳ ಮನೆಗೆ ಹೋಗಾಡು ಅಂತ ಹೇಳಿ ಕಿಸಿಂದ್ರ ನಿಮ್ಮೂರಾಗೇನ ಯವ್ವ ಒಂದನ್ನು ಅಂದ್ರೆ ನೂರು ಅಂತಾರ, ಯಾಕೆ ಬೇಕು ಬಿಡುವ, ನಾ ಎಲ್ಲ ಹೋಗಿತ್ತವ, ನನ್ನ ಗಂಡನ ಮನೆಗೆ ಇರ್ತೀನಿ, ಸುಮ್ಮನೆ ಕಿರಿಕಿರಿ ಬೇಡ ಕಡೆ. ಮತ್ತೆ ನಾ ಇಲ್ಲಿ ಅಂತ ಹೇಳಿ ಹಾಕಿ ತವ್ರ ಮನೆಗೆ ಹೋಗೋದು ಯಾಕೆ ಬೇಕಾ ಯವ್ವ? ಅಯ್ಯ ನೀ ಯಾಕೆ ಹೋಕ್ಕಿ, ಸುಮ್ ಕುಂದ್ರ ನೀ ಬಂದಿ 4 ದಿನ ಇತ್ತಿಗೆ ಹೋಗತ್ತೆ ಅಂತ. ಏನು ಏನು ವರ್ಷಾನ್ಗಟ್ಲೆ ಇರ್ತೇನು ಮಂದಿ ಹಂಗ ಬಿಡು. ಆಕಿ ಬಂದ್ರೆ ಬರ್ಲಿ, ಬರ್ಲಿಕ್ಕೆ ಬಿಡ್ಲಾಕ ನಾ ಏನು ಮಾಡ್ಲಿ, ಹೇಳೋದಿತ್ತು ಹೇಳಿ ಬಂದೀನಿ, ಮತ್ತೆ ಏನೇ ಯಾಕೆ ಮಾಡ್ಕೊಳಕ ಅವ್ರವ್ರ ಇಷ್ಟ ಅಲ್ಲ. ಶಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣುವಳು.
ಸುಮಬಾಳವೇ ಎದುರಾಯಿತು. ಏನದಲ್ಲಿ ನೆಲ ಕಾಣಲ್ಲ, ನೆಲದ ಮೇಲೆ ಹಾಸಿಗೆ ಹಾಸ್ಬಿಟ್ಟಾರಲ್ಲ, ಯಾರವ್ರು ಹಾಸಿಗೆ ಹಾಸ್ತಾರೋ? ನಾವು ಎಲ್ಲದ್ರಲ್ಲಿ ಹಾಸಿಗೆ ಹಾಕ್ತಾರೆ ನೋಡಿ, ಸುಮ್ಮನೆ ಹಾಸ್ತಾರೆ ಹಾಸಿಗೆ. ಹಂಗೆ ಮಕ್ಕೊಂಡ್ರೆ ಆಯ್ತಪ್ಪ. ಹ್ಞೂ ಹಾಸಿಗೆ ಮಕ್ಕಳ ಇಲ್ಲ ಮಕ್ಕೊಂಬಿಡ ಮತ್ತೆ ಸುಮ್ಮ ನಡಿ.
ಏ ಯವ್ವ ಬಂದ್ ನೋಡ ಯವ್ವ, ನಿನ್ನ ಮಕ ಬಂದ್ ನೋಡಲ್ಲ ಈಗ ನೆಲದ ಮೇಲೆ ಹಾಸಿಗೆ ಹಸಿರತ್ತ ಮಕ್ಕೋತಾನಂತ ನೋಡು. ಏ ಯವ್ವ ಕರ್ಮ ಕರ್ಮ ಐತೆವ ಯವ್ವ ತಾಯಿ. ಹಾ ಅಲ್ಲ ಹೆಂಗಿದ್ದವ ಹೆಂಗ ಆಗ್ಬಿಟ್ಟ ನೋಡು. ಹಾ ಏನು ಸುಡ್ಗಾರ್ ಕಾಲ್ ತಗೊಂಡು ಮನೆ ಬಂದೇನು ಓ ಯವ್ವ, ಆಕಿ ಬಂದಿದ್ದ ಬಂದಿದ್ದು ನಮ್ಮ ಅಣ್ಣನ ಗತಿ ನೋಡಿ ಹೆಂಗೆ ಮಾಡಿಬಿಟ್ಲು. ಹಾ ಯವ್ವ ನೋಡ ಯವ್ವ ಕಲ್ಲೋಡು ಅಣ್ಣ ಇಟ್ಟತ್ನಾಗ ಕುಡ್ಕೊಂಡು ಬಂದ ನೋಡ್ಗ. ಈರಪ್ಪ ಏನಲ್ಲ ನಿಂದು ಯಪ್ಪ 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 ಯಪ್ಪ, ಅದು ಏನಂತ ಹುಟ್ಟಿಬಿಟ್ಟೆ ಯಪ್ಪ ನನ್ನ ಹೊಟ್ಯಾಗ ಹೊಟ್ಟೆ ಉರುಸ್ಲಕತ್ತ ಮಾಡಕತ್ತ ಬಿಟ್ಟಿಯೇನೋ ನಿನ್ನ ಹೊಟ್ಟೆ ಬೈದು. ಅಲ್ಲಲ್ಲ ಮುಂಜಾನೆ ಮುಂಜಾನೆ ಎದ್ದು ಕುಡ್ಕೊಂಡು ಬಂದ್ರ ಹೆಂಗದು? ಹಾ ಏನದ ನಿಂದ ಅವಸ್ಥೆ? ಏ ಯಪ್ಪ ಹಾ ಮುಂಜಾನೆ ಹೋಗುವಾಗ 100 ರೂಪಾಯಿ ಇಸ್ಕೊಂಡು ಹೋದಲ್ಲ, ಅದಕ್ಕಾನು ಕುಡಿಲಕ್ಕಾನು ಹೊಟ್ಟೆ ಒಯ್ದು. ನಾ ನೋಡಿದ್ರ ನಿನ್ನ ಹೆಂಡತಿ ಊರಿಗೆ ಹೋಗಿನಿ ಆ ಬಾ ಅಂತಂದ್ರೆ ಅಕ್ಕಿ ಬರಕ್ ತಯಾರಿಲ್ಲ, ನೀ ನೋಡಿದ್ರ ಮುಂಜಾನೆ ಹಿಡಿದು ಸಂಜೆ ತನಕ ಕುಡಿಯೋದ್ರಾಗ ಇರ್ತಿ ಕುಡಿಯೋದ್ರಾಗ ಇರ್ತಿ. ಏ ಏನು ಮಾಡ್ಲ ನಿನ್ನ ಒಯ್ದು.
ಏ ಶು ಶು ಅಲ್ಲಿ ಪ್ರೈಮ್ ಮಿನಿಸ್ಟರ್ ಮಾತಾಡತ್ತಾರ, ಮಾತಾಡ್ತಾರೆ ಸುಮ್ಮನೆ. ಏ ಏನು ನಿನ್ನ ಪ್ರಾಬ್ಲಮ್? ಹಾಂ ಏನು ಪ್ರಾಬ್ಲಮ್ ನಿಂದ?
ಹಲ್ಕಟ್ ನನ್ನ ಭಾಡ್ಯ ಪ್ರೈಮ್ ಮಿನಿಸ್ಟರ್ ಪ್ರೈಮ್ ಮಿನಿಸ್ಟರ್ ಯಾವ ಮಿನಿಸ್ಟರ್ ಇಲ್ಲಿ ಮಾತಾಡ್ತಾರತ್ತ. ಅಲ್ಲ ನೆಲ ಐತಿ, ನೆಲದ ಮೇಲೆ ಹಾಸಿಗೆ ಹೆಸರತ್ತ ಬೊಗಳ್ತಲ್ಲ, ಕಣ್ಣು ಕಾಣಲಾಗ್ಯವನು? ಹಾ ಕಣ್ಣಿನ ನೆತ್ತಿ ಮ್ಯಾಗ ಅವನು ಎಲ್ಲಂದ್ರೆ ಅಲ್ಲೇ ಬೀಳ್ತಿಯಲ್ಲ, ಯಾವಾಗ ಇಲ್ಲಿ ಎತ್ಕೊಂಬರಾಕಿ ನಿನಗ ಬಂದಾನಿಲ್ಲಿ. ಹಟ್ಟೆ ಒಯ್ದು ಹೋಗ್ ಹೋಗ್ ಮನೆಗೆ ಹೋಗಿ ಕಿಶಿಂದ್ರ ಬೀಳು. ಕುಡಿಯೋದು ಬೀಳೋದು ಕುಡಿಯೋದು ಬೀಳೋದು, ಒಂದು ದುಡಿಯೋದಿಲ್ಲ ದುಃಖ ಪಡೋದಿಲ್ಲ. ಹಾಂ ನಿನಗೆ ಸಾಕಬೇಕು ನಾ ಸಾಕೋಬೇಕು ಯವ್ವ, ನನಗರ ಸಾಕಾಗಿದ್ದು ಓ ಯವ್ವ ತಾಯಿ. ಹಾಂ ಏನಂತ ಮಾಡಕತ್ತಿಲ್ಲ ಇದು ನಿಂದು ಕತಿ ಏನೈತಿ ಇದು ಕತಿ ನಿಂದು? ಹಾಂ
ಏಯ್ ನೀನು ನನ್ನ ಮನೆ ಆಳು, ನೀನು ನನಗೆ ಎದುರು ಮಾತಾಡಬಾರ್ದು. ಹಾಂ ಎದುರು ಮಾತಾಡಿದರೆ ಅಷ್ಟೇ ಹೇಳ್ತಾನೆ. ಹಾಂ ಏನು ಮಾತಾಡ್ತಾಳೇನೋ.
ಏ ಓ ತಾಯಿ ಯವ್ವ ನೋಡ ಇವಾಗ ನಿನಗ ಕೂಲಿ ಆಳ ಅನ್ನಕತ್ತಾನ, ಒಂದು ಮನೆ ಆಳತ್ತ ನೋಡಿ. ಏ ಯವ್ವ ಕರ್ಮ ತಾಯಿ ಏನೇನು ಮಾತಾಡ್ತದ ಯಪ್ಪ ಇವ, ಕುಡು ಕಿಸಿಂದ್ರ ಬಾಯಿ ಬಂದಂಗ ಮಾತಾಡ್ತಿಲ್ಲ ಎಣ್ಣ, ಜರರ ಬುದ್ಧಿ ಐತಿಲ್ಲ ನಿನಗ? ಏನು ಬುದ್ಧಿಗಡಿ ಕೆಲಸ ಮಾಡಕತ್ತಿದಿ ನೀನು?
ಏ ಯಾರು ನೀನು? ಯಾರು? ಹಾಂ ಎದಕ್ಕೆ ಬಂದು ನಮ್ಮ ಮನೆ? ಎದಕ್ಕೆ ಬಂದು ನಮ್ಮ ಮನೆಗೆ ಹೇಳುವ? ಹಾಂ ನೀನು ನಮ್ಮ ಮನೆ ಕೆಲ್ಸಕ್ಕೆ ಬಂದಿದ್ದೇನು? ಕೆಲಸ ಮಾಡ್ತೇನೆ ನಮ್ಮ ಮನೆ? ಬೇಡ, ನಮ್ಮ ಮನೆಗೆ ಕೆಲಸ ಮಾಡೋದು ಬೇಡ, ಹೋಗು ಹೋಗು, ಬೇಡ ಹೋಗು.
ಏ ಯವ್ವ ಕತಿ ಹಣೆ ಬರೈತೆ ಯವ್ವ ತಾಯಿ ಇವನ್ ಜೋಡಿ. ಯವ್ವ ಬಾರ ಯವ್ವ, ಅವ್ನು ಒಳಗೆ ಕರ್ಕೊಂಡು ಹೋಗಂಬಾ, ಇಲ್ಲಂದ್ರ ಇಲ್ಲೇ ರಸ್ತೆದಾಗ ನಿಂತು ಕಿಸಿಂದ್ರ ಇರ ಬರ ಮಾನ ಮರ್ಯಾದೆಲ್ಲ ತೆಗೆದು ಬಿಡ್ತಾನ. ಬಾ, ನಿಶೆ ಹೇಳಿದ ಮೇಲೆ ಮಾತಾಡಕತ್ತಿತ್ತೆ, ನೀ ಈಗ ಏನು ಮಾತಾಡಿದ್ರು ಇವ ಏನು ಕೇಳ ಇದ್ರಾಗಿಲ್ಲ, ನಡಿ.
ಹ್ಞೂ ಆತ್ ನಡಿ ಬಯವ್ವ. ಹ್ಞೂ ಈ ಹಲ್ಕಡ್ ಬಾಡಂದು ಇಟ್ಟೆ ಅದ, ಒಂದು ಜನ್ಮನ ಇಟ್ಟೆ ಐತಿ ಇದು. ಹಾಂ ಮುಂಜಾನೆ ಹೇಳೋದು, ಕುಡಿಯೋದು, ಮತ್ತೆ ಬರೋದು, ಬಂದು ಕಿಸಿದ್ರೆ ಮನೆ ಬೀಳೋದು, ಮತ್ತೆ ಮುಂಜಾನೆದ್ದು ಓಡಿ ಹೋಗೋದು. ಏನು ಸಾಕಾಗ್ಯದ ಓ ತಾಯಿ. ಮನೆಗಿರ ಬರೋವೆಲ್ಲ ತೊಗೊಂಡೋಗಿ ತೊಗೊಂಡೋಗಿ ಮಾರಿ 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 ಕುಡಿತಾನ. ರೊಕ್ಕ ಕೊಡ್ಲಿಲ್ಲಂದ್ರೆ, ರೊಕ್ಕ ಕೊಟ್ರೆ ಹಿಂಗೆ ಮಾಡ್ತಾನೆ. ಏನು ಮಾಡ್ಬೇಕು, ಏನು ಕತೆ ನಾವು? ಸಾಕಾಗ್ಯದ ನಡಿ. ಇನ್ನ ಏನೇನು ಕಾಣ್ಬೇಕೇನು ನಾನು ಈ ವಯಸ್ಸಿನಾಗ. ನಡಿ, ಎಳ್ಕೊಂಡು ನಡಿ ಅವ್ನಿಗೆ ಒಳಗೆ. ನಡಿಯಲ್ಲ ನಡಿ, ಹೋಗಿ ಬೀಳ್ ನಡಿ ಮನ್ಯಾಗ. ಮತ್ತೆ ಇಲ್ಲೇ ಬಿದ್ದೆ ಅಂದ್ರೆ ಯಾವಾಗ ಎತ್ಕೊಂಡು ಹೋಗ್ಬೇಕು ನಿನಗ? ನಡಿ ಒಳಗೆ ನಡಿ.
ಏ, ನಾನು ಯಾಕೆ ಬರಬೇಕು? ನಾ ಬರಲ್ಲ ಬರಲ್ಲ, ಇದು ನಮ್ಮ ಮನೆ ಅಲ್ಲಿದು, ನಾ ಬರಲ್ಲ ಇಲ್ಲಿ.
ಏ ಯಪ್ಪ ಅಣ್ಣ, ಇದು ನಿನ್ನ ಮನಿನೇ ಐತೆ ಯಪ್ಪ, ನಡಿ ಒಳಗೆ ನಡಿ.
ನನ್ನ ಮನೆ ಐತಿದು? ಯಾವಾಗ ನನ್ನ ಮನೆ ಆಯ್ತಿದು? ಇದಲ್ಲ, ಇದು ನನ್ನ ಮನೆ ಅಲ್ಲ, ಸುಳ್ಳು ಹೇಳತ್ತಿದಿ ನೀನು.
ಏ ಬದ್ಮಾಸ, ಇದು ನಿನ್ನ ಮನಿನೇ ಐತಿ, ನಡಿ ಮುಚ್ಕೊಂಡು ನಡಿ, ಒಳಗೆ ನಡಿ ನೀನು. ಯವ್ವ ಒಯ್ ಒಯ್ದು ಕಿಸಿಂದ್ರ ಅವನಿಗೆ ಬೀಳ್ಸಲ್ಲಿ ಒಂದು ಹಚ್ಕೊಳ್ಳೋದು ಪಿಚ್ಕೊಳ್ಳೋದು ಹಾಕೊಂದಿಟ್ಟು ಮತ್ತೆ ಹಂಗ ಬೀಳಂಗನ. ಆ ತೋರ್ವ ಯವ್ವ, ಇದೇನ ಅಂತಾರಲ್ಲ ನಮ್ಮ ಕರ್ಮ ನೋಡುವ ಎಂಥದೈತಿ. ತೋರ್ ಮನೆಗೆ ಬಂದು 4 ದಿನ ಆರಾಮ್ ಇರ್ಬೇಕಂದ್ರೆ ಇದು ಎಂಥದೈತಿ ನೋಡುವ. ಉಲ್ಟಾ ಮಾಡೋದು ಬಂದೈತಿ ನಮಗೆ. ಏನಾರ ಮಾಡ್ಬೇಕು ಅಯ್ಯೋ ಇವನಿಗೆ ನಾನು ಏನು ಮಾಡಿದ್ರೆ ಸುದ್ದಾರ್ಕನ ಏನು ಕತಿನ ನನಗರ ಒಂದು ತಿಳಿಯಲಾಗ್ಯದ. ಮೊದಲ ಎಂಥ ಚಂದ ಇದ್ದ, ಈಕೆ ಬಂದಿದ್ದು ಈ ಕಡೆ ಮಾತು ಕೇಳೋದು ಬಿಟ್ಟ, ತನ್ನ ಜೀವನನೂ ಹಾಳು ಮಾಡ್ಕೊಂಡ. ಈಕಿ ಸುಬ್ಬಿ ಮಾಡಕ್ ಮಾಡಿದ್ಲು, ಪೂರ್ತಿಯಾರ ಮಾಡ್ಬೇಕಿಲ್ಲ, ನೀಗ್ಸೋದು ಗೊತ್ತಿಲ್ಲ, ಹೋಗಿ ಕೂತು ಬಿಟ್ಟಿರು ತವ್ರ ಮನ್ಯಾಗ. ಏನು ಮಾಡ್ಬೇಕು ನಾನೀಗ? ಸುಭದ್ರ, ಸುಭದ್ರ, ಅದೇನ ನೀನು ಸುಭದ್ರ? ಅಯ್ಯ ಹ್ಞೂ, ಅಲ್ಲ ಕಣ್ಣಾಗ ಇಂಥ ದೊಡ್ಡ ಚಸ್ಮಾ ಹಾಕೊಂಬಂದಿ, ಮತ್ತೆ ನಾನಾ ಏನು ಸುಭದ್ರ ಅಂತ ಕೇಳ್ತಿಯಲ್ಲ? ನಾನಾ ಇದ್ದೀನಿ ಬಾ. ಯಾಕ ಈ ಕಡೆ ಬಂದಿಲ್ಲ? ಅಯ್ಯ ಏನಿಲ್ಲ ಕೊಡಿ, ಈ ಕಡೆ ಹೊಂಟಿದ್ನಾ, ಹಂಗ ಮಾತಾಡ್ಸಿ ಹೋದ್ರೆ ಆಯ್ತದ ಬಂದೆ. ಈ ಕಣ್ಣ ಸರಿ ಕಾಣಲ್ಲ ಇವ ನೀನು ಇದು ಅವೇನು ಆಪರೇಷನ್ ಮಾಡ್ಸ್ಕೊಂಡ್ ಬಂದಿನ್ವಾ, ಮಾಡ್ಸ್ಕೊಂಬಂದ್ರೆ ಏನು ಚಂದ ಕಾಣಲ್ಲ ನೋಡು, ಅದಕ್ಕೆ ಗುರ್ಚಿರ್ಲಿಲ್ಲ ಮತ್ತೆ ಅದಕ್ಕೆ ಕೇಳಿದೆ. ನಾನಾ ಇದೀನಿ ಅವ್ವ, ಬಾ ಕುಂದ್ರ ಬಾ. ಅಯ್ಯ ಕೊಡಿ, ಯಾಕ ಸಿಟ್ಟಿನಾಗಿದೆಯಲ್ಲ? ಏನಾಯ್ತು ಸಿಟ್ಟಿನಾಗ? ಯಾಕೆ ಜಗಳ ಮಾಡ್ದೆ ಮತ್ತೆ ಯಾರು ಜೊತೆಯಾರ? ಏ ಯವ್ವ ಏನು ಕೇಳ್ತಿ ಬಿಡ ಯವ್ವ ತಾಯಿ, ನನ್ನ ಹಣೆ ಬರ ಪೂರ್ತಿ ಇದಾಯ್ತು ಅನ್ನಿಸ್ತದ. ಹ್ಞೂ ಅಲ್ಲ, ಉಂಡಿದ್ದೆಲ್ಲ ಬಿಟ್ಟಿದ್ದೆಲ್ಲ ಇವ್ರ ಜೋಡಿ ಗುದ್ದಾಡ ನಡೆದ ನೋಡುವ, ನನಗರ ಸಾಕಾಗಿದೆ ಯವ್ವ ತಾಯಿ. ಯಾಕ ಏನಾಯ್ತು ಅಂತದು? ಬಾ ಕುಂದ್ರ ಬಾ, ಕೂತ್ ಕಿಸಿದ್ರೆ ಮಾತಾಡ್ತೀನಿ. ಹ್ಞೂ ನಿಂದ್ರಾಟು ತ್ರಾಣಿಲ್ಲ ನನ್ನ ಬಲ್ಲಿ, ಬಾ ಕುಂದ್ರ ಬಾ. ಅಯ್ಯ ನಮ್ಮವ್ವ, ನಿಂದ್ರಾಟು ತ್ರಾಣಿಲ್ಲತ್ತಿ, ಅಂಥದ್ದು ಏನು ತ್ರಾಸ ಆಯ್ತಾ ನಿನಗ? ಅಯ್ಯ ಊರಿಗೆ ಹೋಗಿದ್ದೆ ಯವ್ವ, ಮುಂಜಾನೆ ಊರಿಗೆ ಹೋಗಿದ್ದೆ, ಈಗ ಬಂದೆ ನೋಡು. ಬಂದ್ ಕಿಸಿಂದ್ರ ಅದ ಇಲ್ಲ ನಿಂತಿದ್ದೆ. ಹ್ಞೂ ಇವ ಅನಲ್ಲಿವ ಸುಬಪ್ಪ ನಮ್ಮ ಮಗ ಬಂದ, ಅವನ ಜೊತೆ ಇತ್ತು ಆಯ್ತಾ. ಮತ್ತು ನಾ ಒಂದು ಹೇಳ್ತೀನಿ, ತಾ ಒಂದು ಹೇಳ್ತದ, ಕುಡ್ದು ಕಿಸಿಂದ್ರ ಬರ್ತದ, ಬಂದು ಕಿಸಿಂದ್ರ ಬಾಯಿ ಬಂದಿಂದ ಬೊಗಳ್ತೈತಿ. ಏನು ಮಾಡ್ಬೇಕು ಹೇಳು? ಗುದ್ದಾಡಿ ಗುದ್ದಾಡಿ ಸಾಕಾಗಿ ನೋಡು ಯವ್ವ ನನಗರ ಇಟ್ರ ಕಾಲಾಗ. ಅಲ್ಲ ಹುಚ್ಚಿ, ಏನಪ್ಪ ಮೊದಲು ಕುಡಿತಿದ್ದಿಲ್ಲ, ಈಗ ಕುಡಿಯೋದು ಕಲ್ತನವ ಅಟ್ಟು? ಏನು ಮಾಡ್ಲ ಯವ್ವ ತಾಯಿ, ಎಲ್ಲ ಮನ್ಯಾಗ ಹೆಂಡ್ರು ಮಕ್ಕಳು ಚಂದಿದ್ರ ಎಲ್ಲ ಚಂದಿರ್ತಾವ ಯವ್ವ. ಹ್ಞೂ ಅಳಾಲಕಿ ಸುಬ್ಬವ್ವ. ಹ್ಞೂ ಬಂದ್ ಕಿಸಿಂದ್ರ ಒಕ್ಕರ್ಸ್ಕೊಂಡ್ಲು ಮನೆಗೆ ಬಂದಿದ್ದು. ಎಂಥ ಚಂದಿದ್ದ ನನ್ನ ಮಗ, ಮಾತು ಕೇಳ್ಕೊಂಡು ಎಂಥ ಚಂದಿತ್ತು. ಈ ಕಡೆ ಈ ಕಡೆ ನನ್ನ ಮಾತು ಕೇಳೋದು ಬಿಡ್ತು, ಎಲ್ಲ ಬಿಡ್ತು. ನನಗೆ ಅವನಿಗಂದ್ರೆ ಆಗಿ ಬರ್ಲಾರ್ದಂಗೆ ಮಾಡಿಬಿಟ್ಲಾ. ಮತ್ತೆ ಮಾಡ್ಬೇಕು ಮಾಡಿದ್ಲು, ತಾವರ ಚಂದ ಇರ್ಬೇಕಿಲ್ಲ ಗಂಡ ಹೆಂಡತಿ. ಅದ್ರ ಜೋಡಿ ಜಗಳ ಮಾಡ್ಕೊಂಡು ಜಗಳ ಮಾಡ್ಕೊಂಡು ದಿನ ಜಗಳ ಮಾಡಿ ಅವ್ನು ಕಿರಿ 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 ಮಾಡಿ ಕುಡಿಯಂಗೆ ಮಾಡಿಬಿಟ್ಲು. ಕುಡಿಯೋದು ಕಲ್ತ, ಕುಡಿಯೋದು ಕಲ್ಲಣ್ಣನೇ ತಾ ಹೋಗಿ ತವ್ರ ಮನೆ ಸೇರ್ಕೊಂಡ್ಬಿಟ್ಲು. ಮತ್ತೆ ಮತ್ತೆ ಏನು ಮಾಡ್ಬೇಕು ಈಗ ಹೇಳು?
ಅಯ್ಯ ಬೇಷ್ ಮಾಡಿರ್ತೋ ಯವ್ವ. ಅಲ್ಲ ಮತ್ತೆ ಹೋಗಿ ಕರ್ಕೊಂಡ್ರೆ ಬರ್ಬೇಕಿಲ್ಲ ನೀವು? ಯವ್ವ ಏನು ಕೇಳ್ತೆ ಯವ್ವ ಕತ್ತಿ, ಅದಕ್ಕೆ ಹೋಗಿದ್ದೀವತ್ತ ಕರ್ದು ಬಂದ್ರಾಯ್ತು ನಾರ ಹೋಗಿಸಿದ್ರ. ಮತ್ತೆ ಇವ ನೋಡಿದ್ರೆ ಯಾವತ್ತು ಮೂರು ಹೊತ್ತು ನಿಷೇಧಾಗ ಇರ್ತಾನ, ಇವ ಏನು ಹೋಗವಲ್ಲ ಬರವಲ್ಲ, ಇವನಿಗೇನು ಹೆಂಡತಿ ಬೇಕಾಗಿಲ್ಲ ಮಗ ಬೇಕಾಗಿಲ್ಲ, ಮತ್ತು ಮಂದಿ ಬಾಯಿ ಮುಚ್ಚಬೇಕಲ್ಲ ಮತ್ತೆ ನಾರ ಅದಕ್ಕಾರ ಹೋಗ್ಬೇಕಲ್ಲ ಮತ್ತೆ ಅದಕ್ಕೆ ಹೋಗಿದ್ನವ. ಬಾರವಾ ಅಂತ ಕರಿಲಕ್ ಹೋದ್ರ ಒಳ ಕುತ್ತಾಕಿ ಹೊರಗೆ ಬರಕ್ ತಯಾರಿಲ್ಲ, ಮಾತಾಡಕ್ ತಯಾರಿಲ್ವ ಇವ. ಹಾಂ, ಅವ್ರ ಮನೆಯವ್ರ ಮುಂದೆ ನಾಟಕ ಮಾಡಿಬಿಟ್ಲು, ಗಂಡ ಕುಡಿತಾನ ಗಂಡ ಮಾಡ್ತಾನ ಹಂಗ ಹಿಂಗ ಅಂತ ಹೇಳಿ ಕಿಸಿಂದ್ರ. ಮತ್ತೆ ಯಾ ಕುಡಿತಾನ ಮತ್ತೆ ನಾ ಏನು ಮಾಡ್ಲಿ ಕುಡಿತಾನಂದ್ರ? ಹಾಂ, ತಾನ ಕಲ್ಸಾಳಲ್ಲ ಕುಡಿಯೋದು, ಏನು ನಾ ಕಲ್ಸಿನಿ? ಅವಾಗ ಈಟು ಈಟು ಕುಡಿಯುವಾಗ ಬಿಡಿಸಿದ್ರ ಬಿಡ್ತಿದ್ನವ. ದಿನ ಒಂದು ಕಾಲು ಕಿರಿಕಿರಿ ಮಾಡಿದ್ರೆ ಮತ್ತೆ ಅವ ರೇಟ್ ತಾಳ್ಕೊತಾನ, ಮತ್ತೆ ಕುಡಿದ್ ಕಲ್ತಾನೆ. ಈಗ ಹೋಗಿ ಕೂತು ಬಿಟ್ಲಲ್ಲಿ ಅವ್ರ ಮನೆಯವ್ರು ಹಂಗಾರ ಮತ್ತೆ ಅವ ಕುಡಿತಾನಂತ ಕಳ್ಸಲ್ಲ ತಕ್ಕಿಗೆ. ಅದಕ್ಕೆ ನನಗೂ ಸಿಟ್ಟು ಬರ್ತವೆ ಅವ, ಕಳ್ಸಿರ ಕಳ್ಸ್ರಿ ಎಲ್ಲಾರು ಇಟ್ಕೋರಿ, ನಾ ಏನು ಮಾಡಲಿ ಹೇಳೋದಿತ್ತು ಹೇಳಿ ಅಂತ ಹೇಳಿ ಬಂದ್ಬಿಟ್ನತ್ತಾಗ. ಅಯ್ಯ ಹಂಗಂದ್ರೆ ಹೆಂಗಾಕತ್ತೆ ಮತ್ತೆ? ಎಲ್ಲರೂ ಸಿಟ್ಟಿನಾಗ ಮಾತಾಡಿದ್ರೆ ಹೆಂಗೆ ನಡೀತದವ ಸಂಸಾರ? ಅಲ್ಲ ಅವ್ರ ಮನೆಯವ್ರು ತಿಳ್ಕೊಬೇಕಿಲ್ಲ ಮತ್ತೆ, ಕುಡಿತಾನಂತಂದ್ರೆ ಮತ್ತೆ ಕುಡಿಯಕ್ಕೆ ಬಿಡಿಸ್ಲಕ್ಕ ಏನಾರ ಮಾಡ್ಬೇಕು, ಆ ಮಾಡಿ ಕೇಸಿಂದ್ರ ಸಂಸಾರ ಮೆಟ್ಟಿಗೆ ಹಚ್ಬೇಕು ಮತ್ತೆ. ಕುಡಿತಾನಂತ ಕೇಸಿಂದ್ರ ತವ್ರ ಮನೆ ಕೂತ್ರ ಇವನ್ ಕುಡಿಯೋದು ಬಿಡ್ತಾನ ನಾನು, ಇನ್ನ ಕುಡಿತಾನ. ಏ ಯವ್ವ ಆಕಿಂದ ಏನು ಕೇಳ್ತ ಯವ್ವ ನಾಟಕ? ಆಕೆ ಏನು ಒಂದ ಹೇಳನು, ಒಂದಕ್ಕೊಂದು 100 ಪೋಣಿಸ್ ಕೇಸಿಂದ ಹೇಳ್ಯಾಳ. ಮತ್ತೆ ಅವ್ರ ತವ್ರ ಮನೆಯವರು ಏನೋ ಭಾಳ ಮುದ್ದಿಲಿಟ್ಟು ಸಾಕ್ಯಾರ್ತವ ಆಕಿಗೆ, ಭಾಳ ಮುದ್ದಿಲಿಟ್ಟು ಸಾಕ್ಯಾರತ್ತ, ಅದಕ್ಕೆ ಇಲ್ಲಿ ಬಂದು ಕಷ್ಟಪಡೋದು ಅವ್ರಿಗೆ ನೋಡೋಕೆ ಆಗಲ್ಲತ್ವ ಯವ್ವ. ಅದಕ್ಕೆ ಅಲ್ಲೇ ಇಟ್ಕೋತಾರತ್ತ, ಇಟ್ಕೋರಿ ತಂದೆ ನಾ ಏನು ಮಾಡಲಿ, ಇಟ್ಕೋರಿ ನೋಡೋದು ನೋಡ್ತೀನಿ, ಇನ್ನೊಂದು ಮದುವೆ ಮಾಡ್ತೀನಿ ಅಂತ ಹೇಳಿ ನೋಡ್ಬಾ ನಾನು. ಅಯ್ಯ ಹುಚ್ಚಿ ಹಂಗೆಲ್ಲ ಮಾಡಕ್ಕಾಕತ್ತೇನು ಮತ್ತೆ? ಏನು ಇನ್ನೊಂದು ಮದುವೆ ಮಾಡೋದಂದ್ರೆ ಸುಲಭ ಐತೇನು? ಮತ್ತು ಇವ ಇಟ್ಟು ಕುಡಿತಾನ, ಈಗ ಯಾರು ಹೆಣ್ಣು ಕೊಡ್ತಾರೆ ಇವನಿಗೆ ಇನ್ನೊಂದು ಮದುವೆ ಮಾಡಕ? ಅಯ್ಯ ಮತ್ತೆ ನಾ ಏನು ಮಾಡ್ಲೆ ಇವ ತಾಯಿ, ಎಷ್ಟು ಜನ ಅಂತ ಹೇಳ್ಕಿಸಿಂದ್ರ ನಾ ಇವನಿಗೆ ನೋಡ್ಕೊಳ್ಳುವ ನನ್ನೇನು ಆಗ್ತದ? ನನಗೇನು ವಯಸ್ಸಾಯ್ತಾ? ನನಗೆ ಯಾರನ್ನ ಒಂದೆರಡು ರೊಟ್ಟಿ ಮಾಡಿಕೊಟ್ರೆ ಸಾಕನ್ನಂಗೆ ನನಗಾಗ್ಯದ. ಈ ವಯಸ್ಸಿನಾಗ ಏನದಂದ್ರೆ ಇವ ಕುಡಿದ ಕೇಸಿಂದ ಎಲ್ಲಿ ಬೇಕಲ್ಲಿ ಬೀಳವ, ಹೋಗಿ ಅವನಿಗೆ ಎತ್ಕೊಂಬರೋದು ಆಕೈತಿ ನನಗೆ ಹೇಳಿ ನೋಡಮ್ಮು. ಅದ ಮಗಳು 3 ದಿನಕ್ಕೊಮ್ಮೆ ಬರ್ತಾ ಇರ್ತೇಳಿ ಚಂದ ಕಂಡೈತೆ ನನಗೂ, ಮತ್ತು ಆಕಿನ ಗಂಡನ ನಗು ಆಕಿಗೂ ಬಿಡ್ತಿದ್ದಿಲ್ಲ ಅಂದ್ರೆ ಏನು ಮಾಡೋದಿತ್ತು ನನ್ನ ಬಾಳೆ ಹೇಳಿ ನೋಡಮ್ಮು. ಅಯ್ಯ ಅದು ಖರೆ ಐತೆ ಬಿಡುವ, ಮತ್ತೆ ಮತ್ತೆ ಏನು ಮಾಡೋದು ಮತ್ತೆ? ಹಣೆ ಬರ್ಕ್ ಬಂದಾಗ ಮಾಡ್ಬೇಕಲ್ವಾ, ಮಾಡಲಿಲ್ಲ ಅಂದ್ರೆ ಹೆಂಗೆ ನಡಿತೈತಿ ಹೇಳು. ನೋಡಮ್ ತಡಿ, ಮತ್ತೆ ನಾನು ಊರಿಗೆ ಹೋಗಿದ್ದೀನಿ, ಮತ್ತೆ ಹೋಗಿ ಕಿಸಿಂದ್ರ ಮಾತಾಡ್ತೀನಿ ನೋಡಮ್, ಗಂಗಾ ಜೊತೆ ಮಾತಾಡ್ತೀನಿ, ನಾನು ಮಾತಾಡ್ತೀನಿ, ಮಾತಾಡಿ ಹೇಳ್ತೀನಿ ಅಂತ ತಗೋ. ಮತ್ತೆ ಮತ್ತೆ ಬೀಗಸ್ತನ ಮಾಡ್ಸೀನಿ, ಮತ್ತೆ ಹತ್ರ ಮಾಡ್ಬೇಕಲ್ವ ಇವ, ಮತ್ತೆ ಮಾಡಿಸ್ಲಿಲ್ಲ ಅಂದ್ರೆ ಹೆಂಗೆ ಆಕೈತಿ ನೋಡಮ್, ಹೋಗ್ತೀನಿ ಮತ್ತೆ ನಾನು ನಾಡ್ದು ಊರಿಗೆ ಹೋಗ್ಬೇಕಂತ ಮಾಡೀನಿ, ಮತ್ತೆ ಹೋದಂದ್ರೆ ಮಾತಾಡ್ತೀನಿ ತಗೋ ಏನಂತ ಹೇಳಿ ನೋಡ್ತೀನಿ. ಅಯ್ಯ ಬಿಡು ಬೇವ, ಯಾಕೆ ಮಾತಾಡಕ್ಕೆ ಹೋಕ್ಕಿ? ಅಲ್ಲ ನಾನು ಹೋಗಿ ಮನೆ ತನಕ ಹೋಗಿ ಕಿಸಿಂದ್ರ ಮಾತಾಡ್ಸಿರ ಆಕಿ ಮಾತಾಡಕ್ಕೆ ತಯಾರಿಲ್ಲ, ಅವ್ರ ಮನೆಯವ್ರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಮತ್ತೆ ಮತ್ತೆ ಅವ್ರಿಗೆ ಆಟ ದಿಮಾಕ್ ಇದ್ಮೇಲೆ ಮತ್ತೆ ನನಗೆ ಇಟ್ಟಿರ್ಬಾರ್ದು ದಿಮಾಕ್, ಅದಕ್ಕೆ ಹೇಳೇ ಬಂದೀನಿ. ಮತ್ತೆ ನಾನು ನೋಡೋಟ್ ನೋಡ್ತೀನಿವಾ, ಬರಲಿಲ್ಲ ಅಂದ್ರೆ ಇನ್ನೊಂದು ಮದುವೆ ಮಾಡಾ ಬಿಡ್ತೀನಿ ಅಂತ ಹೇಳ್ತೀನಿ, ಮತ್ತೆ ಇನ್ನೇನು ಮಾಡಲಿ? ಆಯ್ತು ತೋರ್ಬಾ ಇವ, ಮತ್ತೆ ನಿಮ್ಮ ಮನ್ಸಿಗೆ ಬಂದಂಗೆ ಮಾಡಿರಿ, ಮತ್ತೆ ನಾ ಹೇಳೋದೈತಿ ಹೇಳ್ತೀನಿ, ಮತ್ತೆ ಮುಂದಿಂದು ನಿಮಗೆ ಬಿಟ್ಟಿದ್ದು ಅವ್ರಿಗೆ ಬಿಟ್ಟಿದ್ದು, ಬಂದ್ರೆ ಚಲೋ ಆಯ್ತು, ಬರಲಿಲ್ಲ ಅಂದ್ರೆ ಮತ್ತೆ ನಿನಗೆ ಏನು ಮಾಡ್ಬೇಕು ಅನಿಸ್ತೈತಿ ಅದು ಮಾಡಿ, ಮತ್ತೆ ಇನ್ನೇನು ಮಾಡೋದೈತಿ ಅಂದಂಗ. ಮತ್ತೆ ಎಲ್ಲರೂ ಕೇಳೋದಿತ್ತ ಮತ್ತೆ ಕುಡಿಯೋದು ಬಿಡಿಸ್ಲಕ್ಕ ಈಗೇನೋ ದುನಿಯದ ಔಷಧ ಕೊಡ್ತಾರತ್ ನೋಡು, ಎಲ್ಲೆಲ್ಲೆಲ್ಲೇ ಕರ್ಕೊಂಡು ಹೋಗಿ ಕಿಸಿಂದ್ರ ಒಂದಿಟ್ಟು ಔಷಧ ತರಬೇಕಿಲ್ಲ ಮತ್ತೆ. ಏ ಯವ್ವ ನಾ ಎಲ್ಲಿ ಕರ್ಕೊಂಡು ಹೋಗಿ ತೋರಿಸ್ಲ ಯವ್ವ ತಾಯಿ, ಏನೋ ಅಂತಾರಲ್ಲ ನಂದ ಎದ್ರ ಕುಂದ್ರಕ್ ಬರಲಾಗ್ಯದ, ಕೂತ್ರೆ ಎದ್ರ ಹೇಳಕ್ ಬರಲಾಗ್ಯದ, ಹಂಗ ನಾಯಿನಿ ನಾ ಏನು ಸಾಲಿ ಕಲ್ತಕ್ಕೆ ಮಣ್ಣು ಸಾಲಿ ಕಲ್ತೋರು ಅವ್ರು ಕರ್ಕೊಂಡು ಹೋಗ್ಬೇಕವ, ಕರ್ಕೊಂಡು ಹೋಗ್ಬೇಕು, ತೋರಿಸ್ಬೇಕು, ಮಾಡಬೇಕು, ಏನಾರ ಹೇಳಬೇಕು, ಕೇಳಬೇಕು. ಅದೆಲ್ಲ ಬಿಟ್ಟು ಕಿಶಿಂದ್ರ ತಂಗಿ ಮಾತು ಕೇಳಿ ಕಿಶಿಂದ್ರ ಅವ ಇದ್ರ ಅಣ್ಣಿದ್ದವ ಕಳ್ಸಲತ್ತೆ ನಿಂದಿರ್ತಾನ. ಮತ್ತು ಅವ್ರ ವೈನಿ ಇದ್ದಾಕಿ ಆಕಿನೂ ಹಂಗೆ ಮಾತಾಡ್ತಾಳ. ಮತ್ತು ನಾ ಏನು ಮಾಡ್ಲೇವ ಇವ, ಅವ್ರವ್ರ ಇಷ್ಟವ, ಏನು ಯಾಕೆ ಮಾಡ್ಕೊಳಕ್ಕೆ? ತಂಗಿ ಜೀವನ ನೆಟ್ಟಗೆ ಮಾಡ್ಬೇಕನ್ನೋದಿದ್ರ ಮಾಡಲಿ, ವಲ್ಲ ಬಿಟ್ಕೊಳಕ್ಕೆ. ನಾನು ನೋಡಕ್ ನೋಡ್ತೀನಿ, ಯಾವ್ದಾರ ಒಂದು ತಂದಿಗೆ ಕಟ್ತೀನಿ, ಕಟ್ಗೆ ಬಿಟ್ಟು ಬಿಡ್ತೀನಿ ಅತ್ತಾಗ. ಆತ್ ತಗೋ, ಮತ್ತು ಅವೆಲ್ಲ ಯಾಕೆ ಮಾತಾಡೋದೀಗ ನೋಡ. ಮತ್ತೆ ನಾ ಹೊಕ್ಕಿನೇ, ಮತ್ತೆ ಹೋದಾಗ ಅಂತೀನಿ ಹಿಂಗೆ ಮಾಡಪ್ಪ ಅಂತ ಅಂತೀನಿ. ಮತ್ತೆ ಅವ ಶಂಕ್ರುಗ ಮತ್ತೆ ಅವ ಏನು ಮಾಡ್ತಾನೆ ನೋಡ. ಮತ್ತೆ ಮತ್ತೆ ಮಾಡಲ್ಲ ಬಿಡಲ್ಲ ಅನ್ನಂದ್ರೆ ಬಿಡಲಕ್ಕ, ಅವ್ರ ತಂಗಿ ಅವ್ರ ಮನೆಗೆ ಇರಲಕ್ಕ, ಏನು ಮಗನಿಗೆ ಇನ್ನೊಂದು ಮದುವೆರ ಮಾಡು, ನೀ ಯಾರ ನೋಡ್ಕೊ, ಏನಾರ ಮಾಡು. ಮತ್ತೆ ಯವ್ವ ಇಲ್ಲ ಕೂತಿಯಲ್ಲ, ಬಾ ಒಳಗೆ ಬಾ. ಮತ್ತೆ ಅಯ್ಯ ಬರ್ತೀನಿ ತಡಿ ಯವ್ವ. ಹ್ಞೂ ಇಲ್ಲಿ ಈಕಿ ಬಂದಾಳ, ಕಮಲ ಬಂದಾಳ, ಅದಕ್ಕೆ ಮಾತಾಡ್ಕೊಂಡು ನಿಂತಿದ್ದೆ, ಬರ್ತೀನಿ ತಡಿ. ಹ್ಞೂ ಕಮಲ ಬಂದಾಳನು ಯವ್ವ? ಕಮಲಮ್ಮವ್ವ ಭಾಳ ಚಲೋ ಬಿಗಿಸ್ತನ ಮಾಡಿಸಿ ನೋಡು ಯವ್ವ ನಮ್ಮ ಮನೆಗೆ. ಹಾಂ ಅಲ್ಲ ಯವ್ವ, ಎಂತಾಕಿಗೆ ತನ್ನ ಮನೆ ಹೊಕ್ಕಿಸ್ದೆ ಯವ್ವ ನೀನು? ಅಯ್ಯ ಇರವ, ನಿಂದು ಭಾರಿ ಐತಿ ಬಿಡು. ಅಲ್ಲ ಯಾರನ್ನ ಮುಂದಿನ ದಿನ ಯಾರನ್ನ ನೋಡಿ ಬಂದಿರ್ತಾರನು? ಹಾಂ ಈಗ ನಿಮ್ಮ ಅಣ್ಣನು ಕುಡಿಯಲ್ಲ ಅಂತೇಳಿ ಕೊಡ್ಸಿನ, ಮತ್ತೆ ಈಗ ಕುಡಿಲಕತ್ತಾನ ಈಗ, ಮತ್ತೆ ಅವರು ಅನ್ನಂಗಿಲ್ಲ ನನಗೆ. ಯವ್ವ ನೀ ಏನು ಬೇಕಾದ ಹೇಳವ್ವ. ಹಾಂ ನಮ್ಮ ಅಣ್ಣ ಮೊದಲು ಕುಡಿತಿದ್ ನಾನು. ಹ್ಞೂ ಈಕೆ ನಮ್ಮ ಮೈನಿ ಸಲುವಾಗ ನಮ್ಮ ಅಣ್ಣ ಕುಡಿಯೋದು ಕಲ್ತಿದ್ದು, ಅವ ಎಲ್ಲಿ ಕುಡಿತಿದ್ದ? ಯವ್ವ ನೀನು ಒಂದಿಟ್ಟು ತವ್ರ ಮನೆಗೆ ಬರೋದು ಕಡಿಮೆ ಮಾಡುವ. ಹಾಂ ನೀನು 20 ಸಲ ಬರ್ತಿದ್ದು ತವ್ರ ಮನೆಗೆ, ಮತ್ತೆ ಅದಕ್ಕೆ ಆಕಿನೂ ಕಿರಿಕಿರಿ ಕಿರಿ ಮಾಡ್ತಾಳೆ, ಮತ್ತೆ ಎಲ್ಲರೂ ಅಟ್ಟಾವ ಮತ್ತೆ. ಅಯ್ಯ ಕಮಲವ್ವ ನೀ ಭಾರಿ ಹೇಳಕತ್ತೀವ. ಅಲ್ಲ ಆಕಿನ ಸಲುವಾಗಿ ನನ್ನ ಮಗಳು ಮನೆಗೆ ತವ್ರ ಮನೆಗೆ ಬರ್ಬಾರ್ದ ಏನ್ ಮತ್ತೆ?